Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ದೇವದತ್ತನ ವೈರ. ದೇವದತ್ತನು ಮಾತ್ರ ಬಾಲ್ಯದ ದ್ವೇಷವನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದನು. ಆತ ವಿಹಾರಕ್ಕೆ ಸೇರಿಕೊಂಡು ಬುದ್ಧನ ಮೇಲೆ ತನ್ನ ರೊಚ್ಚನ್ನು ತೀರಿಸಿಕೊಳ್ಳಲು ಹವಣಿಸುತ್ತಿದ್ದನು. ಆತನು ಮಗಧದ ದೊರೆ ಬಿಂಬಿಸಾರನ ಮಗ ಅಜಾತಶತ್ರುವನ್ನು ಭೇಟಿಯಾಗಿ ಬೌದ್ಧ ಧರ್ಮವನ್ನು ಕುರಿತು ವಿಷಬೀಜಗಳನ್ನು ಬಿತ್ತಿದನು. ಅಜಾತಶತ್ರು ಮಗಧದಲ್ಲಿ ಬುದ್ಧ ವಿಹಾರಗಳ ನಿರ್ಮಾಣವನ್ನು, ಬುದ್ಧರ ಬೋಧನೆಗಳನ್ನು ನಿಷೇಧಿಸಿದನು. ಗೌತಮ ಬುದ್ಧ ಸ್ವತಃ ಅಜಾತಶತ್ರುವನ್ನು ಭೇಟಿಯಾದರು. ಆತನ ಪರಿಶುದ್ಧ ಹೃದಯದಿಂದ ಹೊರಬಂದ ನುಡಿಗಳು ರಾಜನಿಗೆ ಬುದ್ಧರ ಮಹೋನ್ನತ ವ್ಯಕ್ತಿತ್ವವನ್ನು ಪರಿಚಯಿಸಿದವು. ಬೋಧಿಸತ್ವದ ಬೆಳಕು ದ್ವೇಷ ಸ್ವಾರ್ಥಗಳ ಕತ್ತಲನ್ನು ಹೊಡೆದೋಡಿಸಬಲ್ಲ ಜ್ಯೋತಿ ಎಂಬುದು ಅಜಾತಶತ್ರುವಿಗೆ ತಿಳಿಯಿತು. ಇಲ್ಲಿ ತನ್ನ ಆಟ ನಡೆಯದಿರಲು ದೇವದತ್ತನು ಬೌದ್ಧ ಧರ್ಮದ ಕಡು ವಿರೋಧಿಗಳಾದ ವೈದಿಕ ಸನಾತನಿಗಳೊಂದಿಗೆ ಸೇರಿಕೊಂಡನು. ಬುದ್ಧರನ್ನು ಮುಗಿಸಿಯೇ ಬಿಡುವ ಷಡ್ಯಂತ್ರವನ್ನು ರೂಪಿಸಿದನು. ಅಪವಾದ ತಮ್ಮ ಮೇಲೆ ಬರಬಾರದು. ಹಾಗಾಗಿ ಬುದ್ಧರು ಕಾಡಿನಲ್ಲಿ ಸಂಚರಿಸುತ್ತಿರಬೇಕಾದರೆ ಅವರ ಮೇಲೆ ಒಂಟಿ ಸಲಗವನ್ನು ನುಗ್ಗಿಸಿ ಬಿಡುವ ಯೋಜನೆಯನ್ನು ಮಾಡಿದರು. ಬಾಡಿಗೆ ಬಂಟರು ತಮ್ಮ ನಿಯಂತ್ರಣದಲ್ಲಿದ್ದ ರೌಡಿ ಆನೆಯನ್ನು ಕಾಡಿನ ಮಾರ್ಗದಲ್ಲಿ ಕೆಲ ಭಿಕ್ಷುಗಳೊಂದಿಗೆ ಬುದ್ಧ ನಡೆಯುತ್ತಿರಬೇಕಾದರೆ ಅವರಿಗೆ ದೂರಾಗಿ ಅಟ್ಟಿದರು. ಅದು ಹಿಂಸಾಪ್ರವೃತ್ತಿ ಎಂದು ಅರಿವಾಗಿ ಭಿಕ್ಷುಗಳು ತಮ್ಮನ್ನು, ತಮ್ಮ ಗುರುಗಳನ್ನು ರಕ್ಷಿಸಿಕೊಳ್ಳುವುದು ಹೇಗೆ ಎಂದು ಭಯಗ್ರಸ್ತರಾದರು. ಆಶ್ಚರ್ಯ, ಬುದ್ಧರನ್ನು ಸಮೀಪಿಸುತ್ತಲೇ ಆ ಮದೋನ್ಮತ್ತ ಆನೆ ತಟಸ್ಥವಾಗಿ ನಿಂತುಬಿಟ್ಟಿತು. ಅದರ ಉಗ್ರವಾಗಿದ್ದ ಕಣ್ಣುಗಳು ಶಾಂತವಾದವು. ಅದು ತನ್ನ ಸೊಂಡಿಲನ್ನು ಬುದ್ಧನೆಡೆಗೆ ಸ್ನೇಹಪೂರ್ವಕವಾಗಿ ಚಾಚಿತು. ಬುದ್ಧರು ಅದನ್ನು ಮುದ್ದಿನ ಸಾಕುಪ್ರಾಣಿಯೆಂಬಂತೆ ಮೈತಡವಿ ಸಂತೈಸಿದರು. ಆ ವನ್ಯ ಮೃಗದಲ್ಲೇ ಇಂಥ ಪ್ರವರ್ತನೆಯು ಕಂಡುಬಂದಿತೆಂದ ಮೇಲೆ ಮಾನವ ಮೃಗವಾಗಿದ್ದ ದೇವದತ್ತನು ಬದಲಾದುದರಲ್ಲಿ ಆಶ್ಚರ್ಯವೇನಿದೆ? Thank you friends, thank you for watching this video.